Hi, good morning, welcome back to Chaitra Vijay Vlogs. ಇವತ್ತು ಸಂಡೇ, ನಮ್ಮ ಮನೆಗೆ ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಮ್ಮ ಬರ್ತಾ ಇದ್ದಾರೆ. ಸೊ ನಾವು ಅದಕ್ಕೆ ಸ್ಪೆಷಲ್ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಒಬ್ಬಟ್ಟು ಒಬ್ಬಟ್ಟು ಬೇಳೆ ಹಾಕ್ತಾ ಇದ್ದೀನಿ.
ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನೀರು ಕುದ್ಮೇಲೆ ಬೇಳೆ ಹಾಕ್ತಾ ಇದ್ದಾರೆ. ನಾವು ತೊಗರಿ ಬೇಳೆಯಲ್ಲಿ ಮಾಡೋದು, ಕೆಲವರು ಕಡಲೆಬೇಳೆಯಲ್ಲೂ ಮಾಡ್ತಾರೆ.
ಕಡಲೆಬೇಳೆ
ಯೂಶಲಿ ನಾವು ತೊಗರಿ ಬೇಳೆಯಲ್ಲೇ ಮಾಡೋದು.
ಸ್ಟವ್ ಮೇಲೆ ನಾವು ಬೇಳೆನ ಬೇಯೋದಕ್ಕಿಟ್ಮೇಲೆ ನೆಕ್ಸ್ಟ್ ಬೇರೆ ಅಡುಗೆಗೆ ಏನೇನು ಬೇಕೋ ಅದನ್ನು ನಾನಿಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಬ್ಬಟ್ಟಿಗೆ ಕಣಕಕ್ಕೆ ಏನು ಬೇಕೋ ಅದನ್ನು ಹೇಗೆ ಪ್ರಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಸೊ ಸ್ವಲ್ಪ ಸಾಲ್ಟು ಮತ್ತು ಅರ್ಶ್ ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಹಾಕಿದೆ. ನೀರು ಎಷ್ಟು ಒಬ್ಬಟ್ಟಿಗೆ?
ಒಂದು ಇಪ್ಪತ್ತೈದು,
ಒಂದು ಇಪ್ಪತ್ತು ಒಬ್ಬಟ್ಟು ಮಾಡ್ತಾ ಇರೋದು. ಮೈದಾ ಹಿಟ್ಟು ಎಷ್ಟು ಬೇಕಮ್ಮ?
ಒಂದು ಕಾಲು ಕೆ ಜಿ.
ಒಂದು ಕಾಲು ಕೆ ಜಿ ಮೈದಾ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ.
ನಾವು ಮಾಡ್ತಿರೋದು ಒಬ್ಬಟ್ಟು ಸ್ವೀಟ್ ಡಿಶ್ಶೇ ಆದರೂ ಕೂಡ ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಆ ಸ್ವೀಟ್ಸ್ ಎಲ್ಲ ಬ್ಯಾಲೆನ್ಸ್ ಆಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಹಾಕಿಬಿಟ್ಟು ಕಲಿಸ್ತಾ ಇರೋದು. ಈ ಮೈದಾ ಹಿಟ್ಟು ಮಿಕ್ಸ್ಚರ್ ಅಟ್ಲೀಸ್ಟ್ ಒಂದು ತ್ರೀ ಟು ಫೋರ್ ಅವರ್ಸ್ ಆದ್ರೂ ನೆನ್ಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಮಿನಿಮಮ್ ಅಷ್ಟು, ಇಲ್ಲಾಂದರೆ ಇನ್ನೂ ಒಂದು ಸೆವೆನ್ ಏಯ್ಟ್ ಅವರ್ಸ್ ಮುಂಚೆ ನೆನೆಸಿಟ್ರು ಕೂಡ ಒಬ್ಬಟ್ಟು ತುಂಬ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಆದಷ್ಟು ಜಾಸ್ತಿ ಹೊತ್ತು ನೆನೆಸಿದ್ರೆ ಚೆನ್ನಾಗಿರುತ್ತೆ.
ಒಬ್ಬಟ್ಟು ಸಾರು ಮಾಡೋಕ್ಕೆ
ಒಬ್ಬಟ್ಟು ಸಾರು ಮಧ್ಯೆ ಏನೇನು ಮಾಡ್ತಾಯಿದ್ದೀರಾ?
ಸ್ವಲ್ಪ ಹೆಸರುಬೇಳೆ ಕೋಸಂಬರಿ, ಒಬ್ಬಟ್ಟು, ಅನ್ನ ಸಾರು, ಸ್ವಲ್ಪ ಚಿತ್ರಾನ್ನ,
ಹ್ಞೂ, ಬೋಂಡ.
ಬೋಂಡ ಅಥವಾ ಬಜ್ಜಿ.
ಒಬ್ಬಟ್ಟಿಗೆ ಇಲ್ಲಿ ಬೇಳೆ ಕುದೀತಾ ಇದೆ. ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಬೇಳೆ ಹಾಕಿದ್ದೀವಾ? ಹ್ಞೂ, ಒಂದು ಮುನ್ನೂರು ಗ್ರಾಮ್ ಬೇಳೆ ಹಾಕಿದ್ದೀವಿ. ಒಂದು ಹದಿನೈದರಿಂದ ಹದಿನೆಂಟು ಒಬ್ಬಟ್ಟು ಆಗ್ಬೋದು. ನಾವು ಚಿಕ್ಕ ಚಿಕ್ಕದಾಗೆ ಮಾಡೋದು.
ಒಬ್ಬಟ್ಟಿಗೆ ಕಣಕ ಎಲ್ಲ ಬೆರೆಸಿಟ್ಟಾದಮೇಲೆ ನೆಕ್ಸ್ಟು ಚಿತ್ರಾನ್ನ, ಬೋಂಡ, ಹೆಸರುಬೇಳೆ ಮತ್ತು ಒಬ್ಬಟ್ಟು ಸಾರು, ಇದಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ನಾನಿಲ್ಲಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ಫಸ್ಟು ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಬೇಕಾಗಿರೋ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಒಬ್ಬಟ್ಟು ಸಾರಿಗೆ ಖಾರಕ್ಕೆ ಮಸಾಲೆಗೆ ಹಾಕ್ತೀವಲ್ಲ, ಅದನ್ನು ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿಕೊಂಡ್ರೂ ಆಗುತ್ತೆ. ಈರುಳ್ಳಿ ಎಲ್ಲ ಕಟ್ ಮಾಡಾದಮೇಲೆ ಹೆಸರುಬೇಳೆಗೆ ಸೌತೆಕಾಯಿನ ಕೂಡ ಸಿಪ್ಪೆ ತೆಗೆದು ನೀಟಾಗಿ ಸಣ್ಣ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಹೆಸರುಬೇಳೆನ ನಾನು ಆಲ್ರೆಡಿ ವಾಶ್ ಮಾಡಿಬಿಟ್ಟು ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ನೀರಲ್ಲಿ ನೆನೆಸಿಟ್ರೆ ಸಾಕು. ಅಷ್ಟರಲ್ಲಿ ನೀಟಾಗಿ ಬೆಂದ್ ಹೆಸರುಬೇಳೆ ಎಲ್ಲನೂ ನೆಂದಿರುತ್ತೆ. ಈ ವ್ಲಾಗಿಂಗ್ ಎಲ್ಲ ಹೊಸದಾಗಿರೋದ್ರಿಂದ ನಾನು ಪದೇ ಪದೇ ಕ್ಯಾಮ್ರಾ ಕಡೆ ನೋಡ್ತಾನೇ ಇದ್ದೀನಿ, ರೆಕಾರ್ಡ್ ಆಗ್ತಿದೆಯಾ ಇಲ್ವಾ, ರೆಕಾರ್ಡ್ ಆಗ್ತಿದೆಯಾ ಇಲ್ವಾ ಅಂತ. ಒಂದು ಹತ್ತರಿಂದ ಹದಿನೈದು ಸತಿ ಅಂತೂ ನೋಡಿರ್ತೀನಿ. Because previous ಒಂದು ವೀಡಿಯೋ ಮಾಡಬೇಕಾದ್ರೆ ನಾನು ರೆಕಾರ್ಡ್ ಬಟನ್ ಆನ್ ಮಾಡೋದು ಮರೆತ್ಬಿಟ್ಟು ಕಂಪ್ಲೀಟಾಗಿ ವೀಡಿಯೋ ಮಾಡಿಬಿಟ್ಟಿದ್ದೆ.
ಬೆಲ್ಲ ಎಷ್ಟು ಬೇಕಮ್ಮ?
ಅದು ಒಂದು
ಮುನ್ನೂರು ಗ್ರಾಮ್ ಬೇಳೆ, ಮುನ್ನೂರು ಗ್ರಾಮ್ ಬೆಲ್ಲನ ಈಕ್ವಲ್ಲಾ?
ಹ್ಞೂ. ಸ್ವಲ್ಪ ಸ್ವೀಟ್ ಇದು ಬೇಕು ಅಂದರೆ ಅಷ್ಟು ಹಾಕಬೇಕು.
ಇನ್ನು ಸ್ವಲ್ಪ ಜಾಸ್ತಿ, ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ. ಈಕ್ವಲ್ ಹಾಕಿದ್ರೆ ಕರೆಕ್ಟಾಗಿ ಸ್ವೀಟ್ ಇರ್ತಿತ್ತು. ಹಾಂ ಸರಿ. ಈ ಗ್ಲಾಸ್ ತುಂಬ ಬೇಳೆ ಹಾಕಿರೋದು. ಸೊ ಈ ಗ್ಲಾಸ್ ತುಂಬ ಬೆಲ್ಲ ಹಾಕಿದ್ರೆ ಸ್ವೀಟ್ ಕರೆಕ್ಟಾಗಿ ಸರಿ ಹೋಗುತ್ತೆ. ನಿಮ್ಗೆ ಸ್ವಲ್ಪ ಕಮ್ಮಿ ಬೇಕಂದರೆ ಕಮ್ಮಿ ಹಾಕೋಬೋದು, ಇನ್ನು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀರಾ ಅಂದರೆ ಇನ್ನು ಸ್ವಲ್ಪ ಎಕ್ಸ್ಟ್ರಾನೂ ಹಾಕೋಬೋದು.
ನಾವು ಬೇಸಿಕ್ಲಿ ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಮ್ಮ ಮನೆಗೆ ಯಾರಾದರೂ ಗೆಸ್ಟು ಇಲ್ಲ ಹತ್ತಿರದವರು ಯಾರು ಬಂದ್ರೂ ಒಂದು ಸ್ಪೆಷಲ್ ಡಿಶ್ ಅಂತ ನಮ್ಮ ತಲೆಗೆ ಬರೋದೇ ಒಬ್ಬಟ್ಟು, ಇಲ್ಲಾಂದರೆ ಪಾಯಸ ಜಾಮೂನ್ ಮಾಡ್ಬೋದು. ಯೂಶ್ವಲಿ ನಾವು ಒಬ್ಬಟ್ಟನ್ನ ಪ್ರಿಫರ್ ಮಾಡ್ತೀವಿ because ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ. ಅಷ್ಟರಲ್ಲಿ ಬೇಳೆ ಎಲ್ಲ ಬೆಂದಿತ್ತು. ಸಾಂಬಾರು ಮಾಡೋದಕ್ಕೆ ಅಂತ ಅಮ್ಮ ಬೇಳೆ ಬೆಂದು ಬೇಯಿಸಿದ ನೀರೆಲ್ಲ ಸೈಡಿಗೆ ತೊಗೊಂಡ್ರು. ನಾನೀಗ ಬೇಳೆಗೆ ಹಾಕೋದಕ್ಕೆ ಅಂತ ಒಂದು ಹತ್ತರಿಂದ ಹದಿನೈದು ಏಲಕ್ಕಿನ ನೀಟಾಗಿ ಬಿಡಿಸ್ಬಿಟ್ಟು ಬೇಳೆ ಮತ್ತು ಬೆಲ್ಲ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ತೀವಿ ನಾವು ಬೇಳೆನೇ ಬೇಯಿಸಬೇಕಾದ್ರೆ. ಅದಕ್ಕೆ ಇಲ್ಲಿ ಬಿಡಿಸ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ಸ್ವೀಟ್ ಡಿಶ್ಗಾದ್ರೂ ಏಲಕ್ಕಿ ಹಾಕಿದ್ರೇ ಅದ್ರದ್ದೊಂದು ಫ್ಲೇವರ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ.
ಇದಕ್ಕೆ ಒಂದು ಗ್ಲಾಸ್ ಬೆಲ್ಲ ಮತ್ತು ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂದು ಹತ್ತು ಏಲಕ್ಕಿ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕಿದನ್ನೀಗ.
ಬೇಳೆ, ಬೆಲ್ಲ, ಕಾಯಿ ತುರಿ ಎಲ್ಲ ನೀಟಾಗಿ ಹೊಂದ್ಕೊಂಡು ಬೇಯೋಷ್ಟರಲ್ಲಿ ನಾನಿಲ್ಲಿ ಚಿತ್ರಾನ್ನಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವಿವತ್ತು ಕ್ಯಾಪ್ಸಿಕಮ್ ಮತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀವಿ. ಅದಕ್ಕೆ ಟೊಮ್ಯಾಟೊ, ಕ್ಯಾಪ್ಸಿಕಮ್ ಮತ್ತು ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಸಿಂಪಲ್ಲಾಗಿ ನಾರ್ಮಲಾಗಿ ಚಿತ್ರಾನ್ನ ಹೇಗೆ ಮಾಡ್ತಾರೋ ಅದೇ ಥರ ಮಾಡೋದು. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಒಂಥರ ಒಂಥರ ಸ್ಪೆಷಲ್ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ನೀವು ವೆಜಿಟೇರಿಯನ್ಸ್ ಆಗಿದ್ದು ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ನೀವೇನು ಪ್ರಿಪೇರ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. Because non veg ತಿನ್ನೋರು ಚಿಕನ್ ಮಟನ್ ಅಂತ ಬೇರೆ ಏನೇನೋ ಮಾಡ್ತಾರೆ, ಬಟ್ ನಾವು ವೆಜಿಟೇರಿಯನಲ್ಲಿ ಆಪ್ಷನ್ಸ್ ತುಂಬ ಕಡಿಮೆ ಇರೋದು. ನಮಗೆ ಫಸ್ಟ್ ನೆನಪಾಗೋದೇ ಒಬ್ಬಟ್ಟು. ನಿಮ್ಮ ಮನೆಯಲ್ಲಿ ನೀವೇನೇನು ಪ್ರಿಪೇರ್ ಮಾಡ್ತೀರಾ ಅಂತ ನನಗೆ ಬರೆದು ತಿಳಿಸೋದನ್ನು ಮರಿಬೇಡಿ. ನಾನು ಇವತ್ತಿನ ವೀಡಿಯೋಲಿ ಯಾವುದೇ ರೆಸಿಪಿನೂ ಫುಲ್ ಡೀಟೇಲಾಗಿ ಏನು ಶೇರ್ ಮಾಡ್ತಿಲ್ಲ, because ಒಬ್ಬಟ್ಟು, ಚಿತ್ರಾನ್ನ, ಹೆಸರುಬೇಳೆ ಎಲ್ಲರ ಮನೆಯಲ್ಲೂ ಮಾಡೋವಂಥದ್ದೇ, ಸ್ಪೆಷಲಾಗಿ ಏನಿರಲ್ಲ. ಬಟ್ ಒಂದು daily vlogನ ಶೇರ್ ಮಾಡಬೇಕು ಅಂತ ನಾನು ಇದನ್ನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಯೂಶ್ವಲಿ ನಾನು ತರಕಾರಿ ಎಲ್ಲ ಕಟ್ ಮಾಡಿದ ತಕ್ಷಣ ಹಾಗಾಗಿ ಏನೇನು ವೇಸ್ಟ್ ಎಲ್ಲ ಇರುತ್ತಲ್ಲ, ಈರುಳ್ಳಿ ಸಿಪ್ಪೆ, ಅದನ್ನೆಲ್ಲ ನಾನು ಅವಾಗವಾಗಲೇ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಸೊ that ಅಡುಗೆ ಆದಮೇಲೆ ನಮಗೆ ಅಯ್ಯೋ ಇಷ್ಟೊಂದೆಲ್ಲ ಕ್ಲೀನ್ ಮಾಡಬೇಕಲ್ಲಪ್ಪ ಅನ್ನೋ ಬರ್ಡನ್ ಇರೋದಿಲ್ಲ.
ನಾನು ವೆಜ್
ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಹೂರ್ಣಕ್ಕೆ ಬೇಕಾದ ಬೇಳೆ ಎಲ್ಲನೂ ರೆಡಿಯಾಗಿತ್ತು. ಇದನ್ನು ನಾವು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ್ರೆ ಹಾರಿಬಿಡುತ್ತೆ. ಸೊ ಅದಕ್ಕೆ ಅಮ್ಮ ತಣ್ಣಗಾಗೋದಕ್ಕೆ ಅಂತ ಬಿಟ್ಟಿದ್ದಾರೆ.
ನಾನು ಒಂದು ಅರ್ಧ ಗಂಟೆ ಮುಂಚೆನೇ ಕೋಸಂಬರಿಗೆ ಬೇಕಾಗಿರೋ ಹೆಸರು ಬೇಳೆ ಎಲ್ಲನೂ ನೆನೆಸಿಟ್ಟಿದ್ದೆ. ಬೇಳೆ ಎಲ್ಲ ತಣ್ಣಗಾಗೋಷ್ಟರಲ್ಲಿ ನಾವು ಸಾರಿಗೆ ಬೇಕಾಗಿರೋ ಮಸಾಲೆ ಎಲ್ಲ ರುಬ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಹುಣಸೆ ಹಣ್ಣು, ಮಸಾಲೆಗೆ ಈರುಳ್ಳಿ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಧನಿಯಾ ಕಾಳು ಎಲ್ಲನ ಹಾಕ್ಕೊಂಡು ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಆದಷ್ಟು ನುಣ್ಣಗೆ ತರ್ತರಿಯಾಗಿಲ್ಲದೆ ತುಂಬ ಸಾಫ್ಟಾಗಿ ಮಸಾಲೆನ ರುಬ್ಕೊಳ್ಬೇಕು. ಒಬ್ಬಟ್ಟು ಸಾರಿಗೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂದರೆ ನಾವು ಬೇಳೆದು ಹೂರಣ ಏನು ರುಬ್ಬಿರ್ತೀವಲ್ಲ ಅದನ್ನು ಹಾಕಬೇಕು. ಅದು ಹಾಕಿದ್ರೇ ಒಬ್ಬಟ್ಟು ಸಾರಿಂದು ಟೇಸ್ಟು ತುಂಬ ಚೆನ್ನಾಗಿ ಬರೋದು. ನಿಮ್ಮ ಮನೇಲೂ ಒಬ್ಬಟ್ಟು ಸಾರು ಇದೇ ಥರ ಮಾಡೋದಾ ಅಂತ ನನಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಒಬ್ಬಟ್ಟು ಸಾರಿಗೆಲ್ಲ ರೆಡಿ ಆಗ್ತಿರ್ಬೇಕಾದ್ರೆ ನಾನಿಲ್ಲಿ ಕೋಸಂಬರಿ ಮಾಡೋದಕ್ಕೆ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ತುಂಬ ಸಿಂಪಲ್ಲು, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಏನಾದರೂ ಒಂದು ಹೆವಿ ಡಿಶ್ ಆ ಥರ ಮಾಡಿದಾಗ ಕೋಸಂಬರಿ ಅನ್ನೋದು ಕಂಪಲ್ಸರಿ ನಾವು ಮಾಡೇ ಮಾಡ್ತೀವಿ. ಇದಕ್ಕೆ ಒಂದು ಸ್ವಲ್ಪ ಹೆಸರುಬೇಳೆನ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೆನೆಸಿಟ್ಟಿರೋದನ್ನು ಹಾಕಿಬಿಟ್ಟು ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೌತೆಕಾಯಿ ಮತ್ತು ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ಹಾಕೋದ್ರಿಂದ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ತುಂಬ ಹೊತ್ತು ನಾವು ಇಡೋದಕ್ಕಾಗಲ್ಲ, ಒಂದು ತ್ರೀ ಫೋರ್ ಅವರ್ಸ್ ಅಷ್ಟೇ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಮಾಡಿ ಈವ್ನಿಂಗ್ವರೆಗೂ ಇಟ್ಟರೆ ಅದು ಹಾಳಾಗಿಬಿಡುತ್ತೆ. ಕೊಬ್ಬರಿ ಮತ್ತು ಒಗ್ಗರಣೆಗೆ ಅಂತಂದ್ಬಿಟ್ಟು ನಾನು ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಹಾಕಿದ್ದೆ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಊಟ ಮಾಡೋ ಟೈಮ್ಗೆ ನಾನು ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ಈಗಲೇ ಉಪ್ಪೆಲ್ಲ ಹಾಕಿಟ್ಬಿಟ್ರೆ ನೀರು ಬಿಟ್ಬಿಟ್ಟು ಒಂಥರ ನೀರು ನೀರು ಆಗಿಬಿಡುತ್ತೆ.
ಕೋಸಂಬರಿ
ಅಂತೂ ನಮ್ಮ ಮನೇಲಿ ಯಾವುದಾದ್ರೂ ಹಬ್ಬ ಪೂಜೆ ಏನಾದರೂ ಇದ್ದರೂ ಕಂಪಲ್ಸರಿ ಅಂತೂ ನಾವು ಇದನ್ನು ಮಾಡೇ ಮಾಡ್ತೀವಿ. ನೆಕ್ಸ್ಟ್ ಇಲ್ಲಿ ನಾನು ಒಬ್ಬಟ್ಟು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸಿಂಪಲಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ ನಾನು ಏನೇನು ಕಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಿದ್ದೀನಿ. ಒಬ್ಬಟ್ಟು ಸಾರಿಗೆ ಮೇನ್ ಫ್ಲೇವರ್ ಕೊಡೋದೇ ಈ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪನ್ನ ಆದಷ್ಟು ಜಾಸ್ತಿ ಹಾಕಿದ್ರೆ ಒಬ್ಬಟ್ಟು ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಇದು one of the favourite sambar ಅಂತಲೇ ಹೇಳ್ಬೋದು.
ಕ್ಯಾಪ್ಸಿಕಮ್ ಟೊಮೆಟೊ ಚಿತ್ರಾನ್ನ. ಇದಕ್ಕೆ ನಾರ್ಮಲ್ ಟೊಮೆಟೊಗೆ ಹೆಂಗೆ ಒಗ್ಗ ಮಾಮೂಲಿ ಚಿತ್ರಾನ್ನಕ್ಕೆ ಹೆಂಗೆ ಒಗ್ಗರಣೆ ಹಾಕ್ತೀವೋ ಹಾಗೆ ಇದಾಗ್ತಾ ಇದೆ. ಇಲ್ಲಿ ಒಬ್ಬಟ್ಟು ಸಾರು ಕುದೀತಾ ಇದೆ, ಸಖತ್ ಟೇಸ್ಟಿಯಾಗಿರುತ್ತೆ ಇದು. ಇನ್ನು ಎಷ್ಟೊತ್ತಮ್ಮ ಎಲ್ಲ ಅಡುಗೆ ಮುಗಿಯೋಕ್ಕೆ?
ಒಂದು ಹತ್ತು ನಿಮಿಷ.
ಇನ್ನೊಂದು ಹತ್ತು ನಿಮಿಷ ಒಗ್ಗರಣೆ ಹಾಕಿ ಅನ್ನ ಇಟ್ಟು ಚಿತ್ರಾನ್ನ ಬೆರೆಸಿ ಆಮೇಲೆ ಯಾವಾಗ ಬೇಕೋ ಆವಾಗ ಒಬ್ಬಟ್ಟು ಬಿಸಿ ಬಿಸಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ನಾವು ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಿರೋ ಅಷ್ಟರಲ್ಲೇ ಊರಿಂದ ಅಪ್ಪನೂ ಕೂಡ ಬಂದರು. ಅಪ್ಪ ಬರ್ತಾ ಊರಲ್ಲಿ ನಮ್ಮ ಅಪ್ಪನ ಫ್ರೆಂಡ್ ತೋಟದಲ್ಲಿ ಸೇವಂತಿಗೆ ಹೂವು ಹಾಕಿದ್ರು, ತೊಗೊಂಡೋಗಿ ಅಂತ ಹೇಳಿದ್ರಂತೆ. ಅದಕ್ಕೆ ಹೋಗಿ ಕಿತ್ಕೊಂಡು ಬಂದಿದ್ದರು. ನಮಗಿಲ್ಲಿ ಬ್ಯಾಂಗ್ಳೂರಲ್ಲಿ ಸಿಗತ್ತೆ ಹೂವು, ಬಟ್ ಅಷ್ಟೊಂದು ಫ್ರೆಶ್ ಆಗಿರಲ್ಲ, ಬೇರೆ ಕಡೆಯಿಂದನೇ ಬರೋದು. ಸೊ ಅಪ್ಪ ತೋಟಕ್ಕೆ ಹೋಗಿ ಫ್ರೆಶ್ ಆಗಿ ಹೂ ತೊಗೊಂಬಂದಿದ್ರು. ಬಿಳಿ ಕಲರು ಮತ್ತು ಯೆಲ್ಲೋ ಕಲರ್ ಎರಡು ಥರ ಫ್ಲವರ್ಸನ್ನು ತೊಗೊಂಡು ಬಂದಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಶ್ ಹೂವು. ಅಪ್ಪ ಫ್ರೆಂಡ್ ತೋಟದಲ್ಲಿ ಕಿತ್ಕೊಂಬಂದಿರೋದು.
ಎರಡು ಕಲರ್ ಐತೆ.
ಹ್ಞೂ ಟ್ರೈನಲ್ಲಿ ಬರ್ತಾ ಬಿಸಿ ಆಗಿಬಿಟ್ಟಿತ್ತು ಅಂತ ಗಾಳಿಗೆ ಒಂದು ಸ್ವಲ್ಪ ಹಾರಾಕಿದ್ದೀನಿ.
ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗೀತು. ಲಾಸ್ಟ್ಗೆ ನಾವು ಒಬ್ಬಟ್ಟು ಮಾಡೋಣ ಅಂತ ಇಟ್ಕೊಳ್ತಾ ಇದ್ದೀವಿ. ಒಬ್ಬಟ್ಟನ್ನ ಯಾವಾಗಲೂ ನನಗೆ ಬಿಸಿ ಬಿಸಿಯಾಗಿ ತಿಂದ್ರೇ ತುಂಬ ಇಷ್ಟ ಆಗುತ್ತೆ. ಕೆಲವ್ರಿಗೆ ತಣ್ಣಗಾದ್ಮೇಲೆ ಅದಕ್ಕೆ ಹಾಲು ಹಾಕ್ಕೊಂಡು ಕೂಡ ತಿಂತಾರೆ. ಬಟ್ ನಾವು ಯೂಶ್ವಲಿ ಬಿಸಿಯಾಗಿ ತಿನ್ನೋದಕ್ಕೆ ಪ್ರಿಫರ್ ಮಾಡ್ತೀವಿ. ಅಡುಗೆ ಹೆಂಚು ಮೇಲಿಂದ ಡೈರೆಕ್ಟ್ ತಟ್ಟೆಗೆ ಹಾಕ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಸೊ ಅದಕ್ಕೆ ಅಮ್ಮ ಉಂಡೆ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ, ಸೊ that ನಮ್ಗೆ ಯಾವಾಗ ಬೇಕೋ ಅವಾಗ ನೀಟಾಗಿ ತಟ್ಕೊಳ್ಬೋದು ಅಂತ. ನಾವು ಒಬ್ಬಟ್ಟನ್ನ ತುಂಬ ದೊಡ್ಡದಾಗೂ ಮಾಡಲ್ಲ, ತುಂಬ ಚಿಕ್ಕದಾಗೂ ಮಾಡಲ್ಲ, ಮೀಡಿಯಮ್ ಸೈಜಲ್ಲಿ ಮಾಡ್ತೀವಿ. ಇಲ್ಲಿ ಕೆಳಗಡೆ ಆಯಿಲ್ ಕವರ್ ಯಾವುದಾದ್ರೂ ಹಾಕೋಬೋದು, ಇಲ್ಲಾಂದರೆ ಬಾಳೆ ಎಲೆಯಲ್ಲಿ ಕೂಡ ತಟ್ಕೋಬೋದು. ಬಾಳೆ ಎಲೆ ಇಲ್ಲದೆ ಇರೋದಕ್ಕೆ ನಾವು ಬಾಳೆ ಎಲೆ ಥರದ್ದೇ ಒಂದು ಪೇಪರ್ ಬರುತ್ತಲ್ಲ, ನಾರ್ಮಲ್ ಪೇಪರ್, ಅದೇನು ಪ್ಲಾಸ್ಟಿಕ್ದಲ್ಲ, ಅದ್ರ ಮೇಲೆ ನೀಟಾಗಿ ಹೊತ್ಕೊಂಡು ಒಬ್ಬಟ್ಟು ಮಾಡ್ಕೊಳ್ತೀವಿ. ಇದು ಹಾಕೋದು ಈ ಥರ ಪೇಪರ್ ಯೂಸ್ ಮಾಡೋದ್ರಿಂದ ಒಬ್ಬಟ್ಟು ಸ್ವಲ್ಪನೂ ಕಿತ್ತೋಗೋದಿಲ್ಲ. ನೀವೇ ನೋಡಿ ಇವಾಗ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೆಂಚು ಮೇಲೆ ಹಾಕಿದಾದ್ಮೇಲೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ಸ್ ಹಾಗೆ ಬಿಡಬೇಕು. ಆಮೇಲೆ ಪೇಪರ್ ತೆಗೆದ್ರೆ ಒಬ್ಬಟ್ಟು ಸ್ವಲ್ಪನೂ ಕಿತ್ತೋಗದೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಪೇಪರ್ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಒಬ್ಬಟ್ಟನ್ನ ನೀಟಾಗಿ ತಟ್ಕೊಳ್ಬೋದು. ನೋಡಿ ಸ್ವಲ್ಪನೂ ಕಿತ್ತೋಗದೆ ಎಷ್ಟು ನೀಟಾಗಿ ಬರ್ತಾ ಇದೆ. ಒಬ್ಬಟ್ಟಿಗೆ ಯಾವತ್ತೂ ತುಪ್ಪದಲ್ಲಿ ಮಾಡಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟ ಇಲ್ಲ ಅಂತಂದರೆ ಆಯಿಲಲ್ಲೂ ಮಾಡ್ಬೋದು, ಬಟ್ ನಮಗೆ ತುಪ್ಪದಲ್ಲಿ ಮಾಡಿರೋಂಥ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಅದಕ್ಕೆ ಯಾವಾಗಲೂ ನಾವು ಒಬ್ಬಟ್ಟನ್ನ ತುಪ್ಪ ಹಾಕಿನೇ ಬೇಯಿಸ್ತೀವಿ. ಇದನ್ನು ಬೇಯಿಸ್ಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೇ ಚೆನ್ನಾಗಿ ಬರುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಟು ಮಾಡೋಕ್ಕೆ ಹೋದರೆ ಅದು ಕಪ್ಪಗಾಗ್ಬಿಡುತ್ತೆ. ಸೊ ನಾವು ಮೀಡಿಯಮ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಬ್ಬಟ್ಟನ್ನು ಮಾಡ್ಬೋದು. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ವಿಡಿಯೋ ನೋಡ್ತಾ ಇದ್ರೂ ನನಗೆ ವಾವ್ ಅಂತ ಅನಿಸ್ತಾ ಇದೆ.
ಬಿಸಿ ಬಿಸಿ ಒಬ್ಬಟ್ಟು, ಚಿತ್ರಾನ್ನ, ಒಬ್ಬಟ್ಟು ಸಾರು, ಹೆಸರು ಬೇಳೆ.
ಇಷ್ಟೆಲ್ಲ ಐಟಮ್ಸ್ ಮಾಡೋಷ್ಟರಲ್ಲಿ ನಮಗೆ all almost time two thirty three o'clock ಆಗೋಗ್ಬಿಟ್ಟಿತ್ತು. ಮತ್ತು ಇನ್ನೂ ಲೇಟ್ ಆಗುತ್ತೆ ಅಂತಲೇ ನಾವು ಒಬ್ಬಟ್ಟು ಇವತ್ತು ಬರೋಕ್ಕೆ ತಿನ್ನೋದಕ್ಕಿಂತ ಮುಂಚೆನೇ ಮಾಡಿ ಎತ್ತಿಟ್ಬಿಟ್ಟಿದ್ದೀವಿ. ನಾವೆಲ್ಲ ಆಲ್ರೆಡಿ ಮಾಡಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ, ಬಟ್ ಸ್ಟಿಲ್ ಇನ್ನೂ ನಮ್ಮ ಚಿಕ್ಕಮ್ಮ ಅವ್ರು ಬಂದಿರಲಿಲ್ಲ, ಟ್ರೈನ್ ಲೇಟ್ ಆಗಿತ್ತು ಅಂತ. ಸೊ ಅಮ್ಮ ಸೀರಿಯಲ್ ನೋಡಿಕೊಂಡು ಇಲ್ಲಿ ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಅಷ್ಟರಲ್ಲೇ ನಮ್ಮ ತಮ್ಮ ಮತ್ತು ನಮ್ಮ ಚಿಕ್ಕಮ್ಮನೂ ಬಂದರು. ವಿಜಯ್ ಕೂಡ ಹೊರಗಡೆ ಹೋಗಿದ್ದರು. ಸೊ ಅವ್ರು ಕೂಡ ನನ್ನ ತಮ್ಮನ ಜೊತೆ ಕೂತ್ಕೊಂಡು ಹೀಗೆ ಕ್ಯಾಶುವಲ್ ಟಾಕ್ಸು ಮಾತಾಡ್ತಾಯಿದ್ರು. ನಾನು ನಮ್ಮ ತಮ್ಮ ಮತ್ತು ವಿಜಯ್ ಮೂರು ಜನ ಹಾಲಲ್ಲಿ ಕೂತ್ಕೊಂಡು ಗಾಸಿಪ್ ಮಾಡ್ತಾಯಿದ್ರೆ, ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಇಬ್ಬರೂ ರೂಮಲ್ಲಿ ಕೂತ್ಕೊಂಡು ಅವ್ರದ್ದೇನು ಟಾಕ್ಸ್ ಇರುತ್ತಲ್ಲ ಅದನ್ನೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲನೂ ಇಲ್ಲಿ ಹಾಯ್ ಹೇಳ್ತಾ ಇದ್ದಾರೆ.
ಎಲ್ಲ ಮಾತಾಡ್ತಾ ಹಾಗೆ ಎಲ್ಲರೂ ಸೇರಿಕೊಂಡು ಕೆಳಗಡೆನೆ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿದಾದ್ಮೇಲೆ ಅಪ್ಪ ರೆಸ್ಟ್ ಮಾಡೋಕ್ಕೆ ಅಂತಂದ್ಬಿಟ್ಟು ರೂಮಿಗೆ ಹೋಗಿ ಮಲ್ಕೊಂಡ್ರು. ನಾನು, ನನ್ನ ತಮ್ಮ ಮತ್ತು ವಿಜಯ್ ಇಲ್ಲಿ ಕೂತ್ಕೊಂಡು ಹೀಗೆ ಮಾತಾಡ್ತಾ ಇದ್ವಿ. ಹಾಗೆ ಸಂಜೆ ಆಗೋಯ್ತು.
ಸ್ವಲ್ಪ ಉಪ್ಪು, ಸೋಡಾ, ಆಮೇಲೆ ಮೆಣಸಿನ ಪುಡಿ, ಜೀರಿಗೆ, ಸ್ವಲ್ಪ ಎಣ್ಣೆ, ಅಕ್ಕಿ ಹಿಟ್ಟು, ಸ್ವಲ್ಪ ಬಿಸಿ ಎಣ್ಣೆ ಹಾಕಿದ್ದೀನಿ
ಹ್ಞೂ ಹ್ಞೂ ಅಕ್ಕಿ ಹಿಟ್ಟು ಓಕೆ, ಅಕ್ಕಿ ಹಿಟ್ಟು ಏನಕ್ಕೆ ಹಾಕೋದು?
ಕ್ರಿಸ್ಪಿಯಾಗಿ ಬರೋಕ್ಕೆ.
ಓಕೆ, ಇದು ಬಜ್ಜಿ ಮೆಣಸಿನ್ಕಾಯಿ,
ತೊಳೆದಿಕ್ಕೋ ಇದರಲ್ಲಿ.
ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ. ಅದಕ್ಕೆ ಮಸಾಲೆಗೆ ಒಂದು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ ಮತ್ತು ಸ್ವಲ್ಪ ನಿಂಬೆಹಣ್ಣು. ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿ.
ಏನು ಚೈತ್ರ, ಏನು ಮಾಡಿದ್ಯಾ?
ಮೆಣಸಿನ್ಕಾಯಿ ಬಜ್ಜಿ.
ಓಕೆ.
ಸೊ ಅದಕ್ಕೆ ಇದು ಫೋಕಸ್ ಮಾಡಿ ಇಲ್ಲಿ ತೋರಿಸುವ. ಸೊ ಬಜ್ಜಿಗೆ ನಾನಿವಾಗ ಒಂದು ಪ್ಲೇಟಲ್ಲಿ ನಾಲ್ಕು ನಾಲ್ಕು ಬಜ್ಜಿ ಇಟ್ಬಿಟ್ಟು
ಹಾಂ ಹಾಂ ಹಾಂ
ಇದಕ್ಕೆ ಸ್ವಲ್ಪ
ಸ್ಟಫಿಂಗ್ ಮಾಡ್ತೀಯಾ?
ಸ್ಟಫಿಂಗ್ ಇಲ್ಲ, ಮೇಲೆ ಉದುರಿಸ್ಬಿಡೋದಷ್ಟೇ. ನೋಡಿ, ಇದರಲ್ಲಿ ಆನಿಯನ್, ಕ್ಯಾರೆಟ್, ಸ್ವಲ್ಪ ಸಾಲ್ಟು, ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ನಿಂಬೆಹಣ್ಣು ಹಾಕಿದೆ. ಅದನ್ನು ಇದ್ರ ಮೇಲೆ ಈ ಥರ ಪ್ಲೇಟಿಂಗ್.
ಒಂದು ಕೋಟ್ ಆಫ್ ಲೇಯರ್.
ಹಾಂ, ಸಖತ್ ಟೇಸ್ಟಿಯಾಗಿರುತ್ತೆ. ಇವಾಗ ನೀವೇ ಟೇಸ್ಟ್ ಮಾಡ್ಬೋದು, ಹೇಳ್ಬೇಕು.
ಬಜ್ಜಿ ತಣ್ಣಗಾದ್ಮೇಲೂ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರ್ಬೇಕಂತಂದರೆ ಕಡಲೆ ಹಿಟ್ಟು ನಾವು ಕಲಿಸ್ಬೇಕಾದ್ರೆ ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು ಮತ್ತು ಒಂದೆರಡು ಸ್ಪೂನು ಎಣ್ಣೆನ ಬಿಸಿ ಮಾಡಿಬಿಟ್ಟು ಆ ಮಿಕ್ಸರ್ ಜೊತೆ ಹಾಕಿ ಕಲಸಿ ಮಾಡೋದ್ರಿಂದ ತುಂಬ ಹೊತ್ತು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ.
ಹೆಂಗಿದೆ ವಿಜಯ್?
ಚೆನ್ನಾಗಿದೆ, ಸ್ಟಫಿಂಗ್ ಚೆನ್ನಾಗಿದೆ.
ಸೊ ಈ ಥರ ನಾವು ಒಳ್ಳೆ ಡಿಶಸ್ ಜೊತೆಗೆ ಮತ್ತು ಫ್ಯಾಮಿಲಿ ಜೊತೆಗೆ ಗುಡ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಈವ್ನಿಂಗ್ ಆಗಿತ್ತು, ಆಂಟಿ ಊರಿಗೆ ಹೊರಡಬೇಕು ಅಂತಂದ್ಬಿಟ್ಟು ನಾವು ಮಾಡಿದ್ದ ಬಜ್ಜಿ ಎಲ್ಲ ತಿಂದ್ಬಿಟ್ಟು ಊರಿಗೆ ಹೊರಡ್ತಾ ಇದ್ದಾರೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಿಮಗೆ thank you so much. ಇನ್ನೂ ನಮ್ಮ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.